ಹ್ಞೂ ಈಗ ಒಂದಿಬ್ಬರಿಗೆ ನಿನ್ನೆ ನೋಟಿಸ್ ಕೊಟ್ಟಿದ್ವಿ ಬರ್ರಪ್ಪ ಸ್ಟೇಟ್ಮೆಂಟ್ ಕೊಡಿ ಅಂತ ಆ ನೋಟಿಸ್ ಕೊಟ್ಟಾಗ ಅವರು ಕಾಣಿಸ್ಲಿಲ್ಲ ಕೇರಳದಲ್ಲಿದ್ದರು ಆಯಿತಾ ವಾಟ್ ಬಿಡು ಈಗ ಅವನು ಆರೋಪಿ ಓಡೋಗಿದ್ದಾನು ಹ್ಞೂ ಬಂದಮೇಲೆ ನಾವು ಹಾಕ್ತೀವಿ ಅದಲ್ಲ ಸರ್ ಸಪ್ರೇಟ್ ಬೇರೆ ಕೇಸಲ್ಲಿ ಹೇಳ್ತಾ ಇದ್ದೀನಿ ಏನ್ಸ್ ವಿಲ್ ಹ್ಯಾಪನ್ ಇಟ್ ಟೇಕ್ ಇಟ್ಸ್ ಓನ್ ಕೋರ್ಸ್ ಓಕೆ ಯಾರನ್ನೂ ಕೂಡ ನಾವು ವಿಚಾರಣೆ ಮಾಡೋದೇ ಬಿಡೋಲ್ಲ ಪ್ರತಿಯೊಬ್ಬರನ್ನೂ ವಿಚಾರಣೆ ಮಾಡ್ತೀವಿ ಪ್ರತಿಯೊಬ್ಬರ ರೋಲು ಕೂಡ ಓಕೆ ಕೇರಳ ಬ್ಯಾಚ್ ಅದೇ ನೋಟಿಸ್ ಕೊಟ್ಟಿದ್ದೀವಿ ನೋಟಿಸ್ ಕೊಟ್ಟಿದ್ವಿ ಹ್ಞೂ ಎಲ್ಲರನ್ನೂ ಬರೋಕ್ಕೆ ಹೇಳಿದ್ವಿ ಕರೆದಿದ್ವಿ ಇಲ್ಲ ಬರ್ತಾ ಇಲ್ಲ ಅಂದರೆ ಏನು ಮಾಡ್ತೀವಿ ಆಮೇಲೆ ಕರ್ಫಮ್ ಕರ್ಕೊಂಬಂದು ಕೇಳ್ತೀವಿ ಏನಾದರೂ ಇದ್ರೆ ಎಸ್ ವಿಲ್ ಡೆಫಿನೆಟ್ಲಿ ಟೇಕ್ ಆ್ಯಕ್ಷನ್ ಬೇಸ್ಡ್ ಆನ್ ದಟ್ ಏನಾದರೂ ಇಲ್ಲ ಅಂದರೆ ಯು ಆರ್ ಡೂಯಿಂಗ್ ಎ ಕ್ರೈಮ್ ವಿಲ್ ಟೇಕ್ ಆ್ಯಕ್ಷನ್ ಆನ್ ದಟ್ ಅಷ್ಟೇ ಬೇರೆಯಿಲ್ಲ ಏನು ಟಾರ್ಚರ್ ಅಂದರೆ ಯಾರು ಹೊಡೆದಿದ್ದಾರಾ ಹೊಡೆದಿದ್ದಾರೆ ಅಂತ ಎಲ್ಲರೂ ಹೇಳಿದಾರಾ ಯಾರಾದ್ರು ಹೇಳ್ರಿ ಹೊಡೆದಿದ್ದಾರಂತ ಯಾರಾದ್ರು ಹೇಳಿದ್ದಾರಾ ನಾವು ನಿಮ್ಗೊಂದೇ ಒಂದೇ ವಿಷಯ ಹೇಳ್ತೀನಿ ಅದಕ್ಕೆ ಮೊದಲು ಇನ್ನೊಂದು ಪೋಸ್ಟು ಹಾಕಿದ್ದಾನಲ್ಲ ನಾನು ಡಿಪ್ರೆಷನಲ್ಲಿ ಬಂದಿದ್ದೆ ಅಂತ ಹೇಳೋ ಸಿ ಹೊಡೆದಿದ್ದಾವಂತ ಎಲ್ಲೂ ಹೇಳಿಲ್ಲ ಆ ವಿಡಿಯೋ ಸರಿಯಾಗಿ ನೋಡಿ ನಾನು ನಿಮ್ಗೆ ಅದೇ ಹೇಳಿದ್ದೆ ಯಾರನ್ನಾದ್ರೂ ನಾವು ಕರ್ಕೊಂಡು ಬಂದರೆ ನೂರು ಸಲ ವಿಚಾರಣೆ ಮಾಡ್ತೀವಿ ನೂರು ದಿವಸ ವಿಚಾರಣೆ ಮಾಡ್ತೀವಿ ನಮ್ಮ ಹತ್ರ ಸಾಕ್ಷ್ಯ ಇದೆ ಅಂದರೆ ಅಲ್ಲಿ ಇದ್ದಾನ ಅಂತ ಹೇಳ್ಬಿಟ್ಟು ಎವಿಡೆನ್ಸ್ ಇದೆ ಅಂದ್ರೆ ಹೇಳ್ರಲ್ವಾ ಅದಕ್ಕೆ ಕೇಳಿದ್ದು ಅದಕ್ಕೆ ಕರೆದಿದ್ವಿ ಇಲ್ಲಾಂದ್ರೆ ಏನ್ ಮಾಡ್ತೀವಿ ಅದೇ ಟಾರ್ಚರ್ ಅನ್ಸಿದೆ ಸಿ ಇಲ್ಲಿ ಕೆಲವರಿಗೊಂದು ಫೀಲಿಂಗ್ ಇದೆ ಯಾರು ಕೂಡ ನನ್ನನ್ನು ಪೊಲೀಸ್ ಸ್ಟೇಷನ್ ಕರೆಯಲೇಬಾರದು ನೋ ಬಡಿ ಇಸ್ ಎಕ್ಸಮ್ ಫ್ರಮ್ ಲಾ ಎನ್ ಐ ಓ ಹೂ ಇಸ್ ಹೆಡ್ ಕಾನ್ಸ್ಟೇಬಲ್ ಕ್ಯಾನ್ ಕಾಲ್ ಎನಿ ಬಡಿ ಇನ್ ಹಿಸ್ ಕೇಸ್ ಈ ಕೇಸ್ಗಳಲ್ಲಿ ಡಿ ಎಸ್ ಪಿ ಸರ್ ದೇಲ್ ಕಾಲ್ ಎನಿ ಬಡಿ ಹೂಮ್ ದೇ ಥಿಂಕ್ ಆರ್ ಹ್ಯಾವಿಂಗ್ ಇನ್ಫಾರ್ಮೇಶನ್ ಇನ್ ದಟ್ ಪರ್ಟಿಕ್ಯುಲರ್ ಕೇಸ್ ಅಷ್ಟು ಮಾಡ್ತಾರೆ ಹಾಕಿದ್ದಾರಾ ಹಾಕಿದ್ದಾರೀ ಹೌ ಇನ್ವೆಸ್ಟಿಗೇಟ್ ಎ ಕೇಸ್ನೂ ನೀವು ಬರ್ತೀರಿ ನೀವು ಬಂದಾಗ ಹಾಂ ನಿಮ್ಮನ್ನು ನಿಮ್ಮನ್ನು ನಾವು ಎಡನ್ಸ್ ತೆಗಿಬೇಕು ಹ್ಞೂ ಹೌಸ್ ಡ್ಯೂಟಾಕ ಹ್ಞೂ ಹಾಗೆ ಇರುತ್ತಲ್ವಾ ಹ್ಞೂ ನೋಡಿದ್ದೀವಿ ರೀ ಮತ್ತೆ ಪೊಲೀಸರು ಆರೋಗ್ಯ ತರ್ಗುತ್ತೆ ಏನ್ ಮಾಡ್ಕೊಂಡಿದ್ದಾರೆ ಗೆಳೆ ಏನ್ ಯಾಕೆ ಯಾರು ಕೇಳಲ್ಲ ಪ್ರಾಣ ಮಾಡ್ತಾ ಇದ್ರು ನೀವು ಕೂಡ ಹ್ಮ್ ಈ ಡೌಗೆ ಮಾಡಿದ್ರೆ ಕಾರ್ಗಿಂದ ಯಾಕೆ ಯಾರಿಗೆ ಕೂಡ ತಪ್ಪದ ಅನ್ಸಿಲ್ಲ ಕಣ್ಣಿಗೆ ತೋರಿಸಿದ್ವಲ್ಲ ಎಲ್ಲ ಕೂಡ ನಾವು ಏನೇನ್ ಕೆಲಸ ಮಾಡಿದ್ವಿ ಅಂತ ಹೇಳಿ ಪ್ರತಿ ಕೇಸಲ್ಲಿ ಕೂಡ ಫೋಟೋ ಸಮೇತ ಆರೋಪಿತ ಹಿಡಿತಾ ಇದ್ದೀವಿ ನಾ ನಾರ್ಮಲಿ

ಆಯ್ತಪ್ಪ ಹಾಕಿದ್ರೆ ನೀವು ಕೇಳಿದ್ರೆ ಏನ್ ಸಾಕ್ಷ್ಯ ಕೊಟ್ಟಿದ್ಯಾ ಅಂತ ಇದ್ರೆ ಸಾಕ್ಷ್ಯ ತೋರಿಸಿದ್ಯಾ ಯಾಕೆ ಆಸ್ಕ್ ನೋ ನಾವು ತೋರಿಸಿದ್ವಲ್ಲ ಇದ್ದ ಅವನು ಇಟ್ ಈಸ್ ಲೈಕ್ ವಿ ಆರ್ ರೆಸ್ಪಾನ್ಸಿಬಲ್ ನೋಬಡಿ ರೆಸ್ಪಾನ್ಸಿಬಲ್ ಎಸ್ ಡೆಫಿನೆಟ್ಲಿ ವಿ ಆರ್ ರೆಸ್ಪಾನ್ಸಿಬಲ್ ಫಾರ್ ಈಚ್ ಆ್ಯಂಡ್ ಎವ್ರಿ ಪರ್ಸನ್ ಎವ್ರಿ ಲೈಫ್ ಸೇಫ್ಟಿ ಆಫ್ ಎವ್ರಿ ಬಡಿ ಇನ್ ದ ಹೋಲ್ ಸಿಟಿ ಯಾರಿಗೇನೇ ಆಗಿದ್ರು ನಾವಿದ್ವಿ ನಿಮ್ದಾಗಿ ನಾವಿದ್ವಿ ಬರ್ತೀವಿ ಎಲ್ಲಿ ಸಮಸ್ಯೆ ಆಗಿದ್ರು ಕೂಡ ಮೇಕ್ ಶೂರ್ ಜಸ್ಟಿಸ್ ಇಸ್ ಸವೆ ನೀವು ಅದ ಕಾರಣ Nobody is is responsible we'll hold it. Else, for to be responsible, who to नोबड़ी एंड रेस्पाफुल अभी इस रीजन फॉर्नस टू भी रेस्पास्फुल अभी एक्सप्लेन अद्डें दिसज ए questions आफ् प्रासे पोलिस बरी माता क्वेश्चन केट्रे हिंग ऐन सीमेंग वाली हईडिंग वोर्ड स्वल्प बिहड सम स्क्रीन मत आगल रही are आर् we are आर् ओपन transparent. ಈಗಲೂ ಬರ್ರಿ ಮಾತಾಡ್ತೀವಿ ಇಲ್ಲೇ ಇದ್ವಿ ಯಾರು ಸಾಕ್ಷಿ ಏನಾರು ಇದ್ರೆ ತಗೊಂಡ್ ಬರ್ತೀವಿ ಅಂದ್ರೆ ನೀವೇ ಒಟ್ಟಿಗೆ ಕರ್ಕೊಂಡ್ಬರಿ ಮೈಕಲ್ಲೇ ಇಲ್ಲೇ ನೋಡೋಣ ಬಿಕಾಸ್ ಒಬ್ಬರಲ್ಲ ಹತ್ತು ಜನ ಒಟ್ಟಿಗೆ ಬಂದ್ರು ಎಲ್ಲರು ಹೇಳಿದ್ರು ಆಫ್ಟರ್ ದಿಸ್ ಎಕ್ಸಾಕ್ಟ್ಲಿ ನಾವು ಹೇಳ್ತಾ ಇದ್ವಿ ಅಲ್ಲ ನಮಗೆ ಆ ಜಾಗದಲ್ಲಿದ್ದ ನೂರ ಇಪ್ಪತ್ತಾರು ಜನರ ಬಗ್ಗೆ ಎವಿಡೆನ್ಸ್ ಇದೆ ಆಯ್ತಾ ಇನ್ನೊಂದು ಹತ್ತು ಜನ ಎಕ್ಸ್ಟ್ರಾ ಇದ್ದಾರಂತ ಓರ್ಲ್ ಎವಿಡೆನ್ಸ್ ಇದೆ ಈಗ ನಾನು ಹೇಳ್ತಾ ಇರೋದು ಒಂದೇ ನಿಮ್ಮನ್ನು ನಿಮಗೆ ಅವನ ಮೇಲೆ ಅನುಮಾನ ಇದೆ ಯಾವ ಕಾರಣಕ್ಕೆ ಅನುಮಾನ ಹೇಳಿ ಅದೇ ಅಲ್ವಾ ಅದನ್ನು ನಾವು ನಿಮಗೆ ಒಂದು ತೀರಿಸಬೇಕು ಅನುಮಾನ ಹಾಲ್ ಎಕ್ಸಾಕ್ಟ್ ಹೇಳ್ತೀನಿ ನೋಡಿದ್ರೆ ಸೇಮ್ ತಿಂಗ್ ಅಲ್ಲಿ ಒಬ್ಬನಿದ್ದಾನೆ ಅವನನ್ನು ಅರೆಸ್ಟ್ ಮಾಡಿ ಅಲ್ಲ ಅಲ್ಲಿ ಒಬ್ಬನಿದ್ದಾನೆ ಹೊಡೆದಿದ್ದಾನೆ ನನಗ್ ಗೊತ್ತು ಕರ್ಕೊಂಡ್ಬರ್ರಿ ಸರಿ ನೀವು ನನಗೆ ನಾನು ನೋಡಿಲ್ಲ ಅಲ್ಲಿ ಒಬ್ಬನಿದ್ದಾನೆ ಹೊಡೆದಿದ್ದಾನೆ ಅಂತ ಇವನು ಹೇಳಿದ್ದಾನೆ ತೋರಿಸಲ್ಲ ಯು ಗಿವ್ ನೂರ ಇಪ್ಪತ್ತೈದು ಜನ ನಾನು ಹೇಳ್ತಾ ಇರೋದು ಒಬ್ಬರಿಬ್ಬರಲ್ಲ ನೂರ ಇಪ್ಪತ್ತೈದು ಜನರ ಮೇಲೆ ಹೇಳಬಹುದು ಆ ಸುತ್ತಮುತ್ತ ನಡ್ಕೊಂಡು ಎವಿಡೆನ್ಸ್ ಇಸ್ ವಾಟ್ ಇಸ್ ಇನ್ ಕೇಸ್ ಯು ಕೆನಾಟ್ ಪೀಪಲ್ ಆನ್ ಡೌಟ್ ಡೌಟ್ ಶುಡ್ ಹ್ಯಾವ್ ಎ ರೀಸನ್

ನಿಮಗೂ ಹೇಳಿದ್ವಿ ಯಾರು ಸ್ಪಾಟ್ ಅಲ್ಲಿ ಅಂತ ದಟ್ ಈಸ್ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಸುಮ್ಮನೆ ಹಾಕ್ತೀವಿ ಇಲ್ಲಿ ಇವರು ಇದ್ದಾರೆ ಹಾಕ್ಬಿಡು ಅವ್ರ ಮೇಲೆ ಅಲ್ಲೇ ಇದ್ದಾರೆ ಅಂತ ಹೇಳಿ ಯಾಕೆ ಅಂತ ಕೇಳ್ತೀನಿ ಒಂದೇ ಕ್ವಶನ್ ನಾನು ದ ಮಿನಿಟ್ ಯು ಎಕ್ಸ್ಪ್ಲೈನ್ ದಟ್ ಎಸ್ ಯು ಅರ್ ಫ್ರೈ ಇರ್ ಮಿನಿಟ್ ಯು ಡೋಂಟ್ ಎಕ್ಸ್ಪ್ಲೈನ್ ಇಟ್ ನನಗೆ ಗೊತ್ತಿಲ್ಲ ನನ್ನ ಹತ್ರ ಏನೂ ಇಲ್ಲ ಸುಮ್ಮನೆ ಹಾಕಿದೆ ದೆನ್ ದಟ್ ಈಸ್ ಅ ಕ್ರೈಮ್ ಈಗಲೂ ಕೂಡ ಯು ಆರ್ ಆಲ್ ಲುಕಿಂಗ್ ಫಾರ್ ಸಮ್ ನಾನ್ ಸೆನ್ಸ್ ನಾನು ನಿಮ್ಮನ್ನು ಕೇಳಿದ್ದು ಕೊರೆಕ್ಟ್ ಏನದು ಸೈಲೆನ್ಸ್ ಇಸ್ ಬ್ಯಾಡ್ ಆಸ್ಕ್ ಪ್ರಾಪರ್ ಕ್ವಶನ್ಸ್ ಟು ಪೀಪಲ್ ಟು ಬಿ ಆಸ್ಟ್ ನನಗೆ ಹೇಳ್ತಾ ಇದ್ದೀರಲ್ಲ ಸಮಾಧಾನ ಕರೆಕ್ಟಾಗಿ ಹೇಳ್ತಾ ಇದ್ದೀನಲ್ಲ ಪ್ರತಿಯೊಂದಕ್ಕೆ ಕೊಡಿ ಆ ಅನುಮಾನ ಯಾಕೆ ಯಾಕೆ ಕೊಡ್ರಿ ನಾವೆಲ್ಲ ಸರಿ ಮಾಡಿ ಎಲ್ಲರೂ ನೆಲೆದು ಸರಿ ಮಾಡಿ ವೀಸಾಕೋಣ ಹ್ಞೂ ವಿ ಹ್ಯಾವ್ ನೋ ಫ್ರೆಂಡ್ಸ್ ಆರ್ ಫೋರ್ಸ್ ಎವ್ರಿಬಡಿ ಇಸ್ ಈಕ್ವಲ್ ಬಿಫೋರ್ ಲಾ ಹ್ಞೂ ಆ್ಯಂಡ್ ಎವ್ರಿ ಕ್ರೈಮ್ ಇಸ್ ಡಿಫೈನ್ಡ್ ಕ್ಲಿಯರ್ಲಿ ಇನ್ ಬಿ ಎನ್ ಎಸ್ ನಮ್ಮ ಬಿ ಎನ್ ಎಸ್ ಇನ್ನೂ ಚೆನ್ನಾಗಿ ಹೊಸ ಸೆಕ್ಷನ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ ಹೊಸ ಆ್ಯಕ್ಟ್ಗಳು ಕೂಡ ಹಾಂ ನಿನ್ನೆ ಯಾರೋ ಒಬ್ಬ ರೌಡಿ ಶೆಟ್ಟ್ರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಾಗ ತಲೆ ಹುಡ್ಕೋತಾ ಇದ್ದಾನೆ ಗೋಡೆಗೆ ಹುಡ್ಕೊಳ್ಳಪ್ಪ ಹೊಸ ಕಾನೂನು ಬಂದಿದೆ ಅದಕ್ಕೆ ಕೂಡ ಹಾಂ ಇತ್ತೀಚೆಗೆ ಜನ ಏನು ಹೇಳ್ತಾ ಇದ್ರಲ್ಲ ಸೂಸೈಡ್ ಮಾಡ್ಕೊಳ್ತೀವಿ ನನ್ನ ಇಳಿಬೇಡಿ ಹಾಂ ಅದಕ್ಕೂ ಕೂಡ ಕಾನೂನು ಬಂದಿದೆ ಬಿ ಎನ್ ಎಸ್ ಅಲ್ಲಿ సూసైడ్ మొల్త అంత యారూ అది కూడా కూడా శిక్షార్హ అపరాధి బందా హోస ఎల్ల ఎలా యూస్ మొత్త వి ఆర్ బీయింగ్ రీజనబుల్ ఆల్సో ఎట్ ది సేమ్ టైం వెన్ యూ ఆర్ టీలింగ్ థింగ్స్ వి ఆర్ లిటిల్ రీజనబుల్ ఇఫ్ యు డోంట్ వాంట్ దట్ రీజనబుల్నెస్ ఫ్రమ్ అర్స్ ఓకే విల్ నాట్ బి రీజనబుల్ వి యాక్ట్ హండ్రెడ్ పర్సెంట్ ఇంప్లిమెంట్ అలా ಸೋಷಲ್ ಮೀಡಿಯಾ ಪೋಸ್ಟ್ ನಾನು ಕೂಡ ನೋಡ್ತಾ ಇದ್ದೇನೆ ರೀ ಡೈಲಿ ಹಾ ಸೋಷಿಯಲ್ ಮೀಡಿಯಾ ಪೋಸ್ಟಲ್ಲಿ ಇನ್ನೊಬ್ಬರ ಬಗ್ಗೆ ನೀವು ಏನಾದರೂ ದ್ವೇಷ ಭಾಷಣ ಕೊಡುವಂಥದ್ದಾಗಲಿ ತೊಂದರೆ ಕೊಡುವುದಂತಾಗಲಿ ಇನ್ನೊಂದು ಸಲದ ಆರೋಪ ಮಾಡುವಂಥದ್ದಾಗಲಿ ಸಾಧ ಏನು ಎವಿಡೆನ್ಸ್ ಇಲ್ಲಿದೆ ಮಾಡಿದರೆ ಪೊಲೀಸ್ ವಿಲ್ ಟೇಕ್ ಆ್ಯಕ್ಷನ್ ಒಂದಿಷ್ಟು ಜನರ ಮೇಲೆ ಆ್ಯಕ್ಷನ್ ತಗೊಂಡಿದ್ದಾರೆ ಕಡಿಮೆ ಆಗಿರಬಹುದು ಓಕೆ ಬಟ್ ಸ್ಟಿಲ್ ಪ್ರಾಪರ್ ಅಂಡ್ ಫೈರ್ ಕ್ರಿಟಿಕ್ ಮಾಡ್ತಾ ಇದ್ದಾರೆ ನನ್ನನ್ನು ಬೈಲ್ತಾ ಇದ್ದಾರೆ ಐ ಅಗ್ರಿ ಟು ದಟ್ ಬಿಕಾಸ್ ವಿ ಫೈಲ್ ಇನ್ ಸರ್ಟನ್ ಥಿಂಗ್ಸ್ ಇಫ್ ಯು ಕಮೆಂಟ್ ಅಂಡ್ ಫೈನ್ ಫಾಲ್ಟ್ ವಿತ್ ದಟ್ ಎಸ್ ಏನದು ವಿ ಆಲ್ವೇಸ್ ಇನ್ವೈಟ್ ದಟ್ ಥಿಂಗ್ ವಿ ಎಂಕರೇಜ್ ಆಲ್ಸೋ ಹ್ಞೂ ಫೈರ್ ಆ್ಯಂಡ್ ಪ್ರಾಪರ್ ಕ್ರಿಟಿಕ್ ಈಸ್ ರೆಕ್ವೈರ್ಡ್ ಇನ್ ಡೆಮೋಕ್ರಸಿ ಮಾಡಿರಿ ಬಟ್ ಅಲ್ಲಿ ಆ ಫೈನ್ ಲೈನ್ ದಾಡ್ಕೊಂಬಿಟ್ಟು ನಾನು ಹೇಟ್ ಸ್ಪೀಚ್ಗೆ ಹೋಗ್ತೀನಿ ಫೇಕ್ ನ್ಯೂಸ್ಗೆ ಹೋಗ್ತೀನಿ ಅಂದರೆ

ಲೀಗಲ್ ಕ್ಲಾಸ್ ಹೇಳ್ತೀವಿ ದ್ವೇಷ ಭಾಷಣ ಮಾಡೋದ್ರಲ್ಲಿ ಒಬ್ಬನ ಒಂದು ತಪ್ಪು ಮಾಡಿದ್ದಾಗ ಹೈಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ನಮಗೆ ಆ್ಯಕ್ಟ್ ಪ್ರಕಾರ ಅವ್ರು ಅರೆಸ್ಟ್ ಆಗೋದಾ ಅಥವಾ ಅವ್ರಿಗೆ ಬೈಲ್ ಸಿಗೋದಾ ನೋಟಿಸ್ ಕೊಡೋದಾ ಅವಕಾಶಗಳಿದ್ದಾವೆ ನೋಟಿಸ್ ಕೊಡುವಂಥ ಕೇಸಲ್ಲಿ ಕೂಡ ಬೇಕಾದರೆ ಅರೆಸ್ಟ್ ಮಾಡಿ ಕಲಿಸಬೇಕಾದ್ರೆ ಏನು ಪ್ರಕ್ರಿಯೆ ನಾವು ಫಾಲೋ ಮಾಡಬೇಕು ಅನ್ನುವಂಥದ್ದು ಕ್ಲಿಯರ್ ಆಗಿದೆ ಕಾನೂನಲ್ಲಿ ಸೊ ಇಫ್ ದೆರಿ ಸಂಬಡಿ ಹೂ ಈಸ್ ಡೂಯಿಂಗ್ ಸಮಥಿಂಗ್ ನೋಟಿಸ್ ಕೊಡುವಂಥ ಪ್ರಕರಣಗಳಲ್ಲಿ ಮತ್ತೆ ಇವರು ಮಾಡ್ತಾರೆ ಇವರೇನು ಅರ್ಧ ಮಾಡಿಕೊಂಡಿಲ್ಲ ಅಂತಿದ್ದಾಗ ದೇರ್ ಆರ್ ಪ್ರೊವಿಜನ್ಸ್ ಆಫ್ ಪ್ರೊವಿಜನ್ಸ್ ಆಫ್ ಲಾ ವಿಲ್ ಇಂಪ್ಲಿಮೆಂಟ್ ದಟ್ ಅಷ್ಟೇ ಹ್ಞೂ ಕಾನೂನು ಏನಷ್ಟು ವೀಕ್ ಆಗಿದೆ ಅಂತ ಅನ್ಕೋಬೇಡಿ ಕೆಲವು ಸಲ ಜಡ್ಜ್ಜಸ್ ದೇ ವಿಲ್ ಡಿಸೈಡ್ ವಾಟ್ ದೇ ವಾಂಟ್ ಸೊ ನಾವು ಅದಕ್ಕೆ ರೆಸ್ಪೆಕ್ಟ್ ಕೊಡ್ತೀವಿ ಬಟ್ ಜಡ್ಜ್ ಆಲ್ಸೋ ಒಂದು ಸಲ ನೋಡ್ತಾರೆ ಎರಡನೇ ಸಲ ಆಗಿದ್ರೆ ಪ್ರೊವಿಜನ್ ಅವ್ರಿಗೂ ಹತ್ರ ನೋಡ್ತಾರಲ್ವಾ ನೋಡಿ ಮಾಡ್ತಾರೆ ಅಷ್ಟೇ ಬೇರೆಲ್ಲ ಸಿ ಆಗಿದ್ದ ಕೇಸಲ್ಲಿ ಕೆಲವರಲ್ಲಿ ಬೇಲ್ ಸಿಕ್ಕಿರಬಹುದು ಹ್ಞೂ ಇಬ್ರು ಮಾಡಿ ಹಾ ಅಲ್ಲ ಈ ಕೇಸು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೀವಿ ವಿಲ್ ನಾಟ್ ಲೀವ್ ಎನಿ ಕೇಸ್ ಯು ಎ ಎಲ್ ಇಟ್ ಡಸಂಟ್ ಮೀನ್ ದಟ್ ಯು ಆರ್ ಫ್ರೀ ದೇರ್ ಆರ್ ಕಂಡೀಷನ್ಸ್ ಇನ್ ಬೈಲ್ ಎಲ್ಲ ಬೈಲಲ್ಲಿ ಇದ್ದಾವೆ ಹಾ ಓಕೆ ಲಾಂಗ್ ಆ್ಯಸ್ ಯು ಆರ್ ಟಾಕಿಂಗ್ ಫ್ರೀಡಮ್ ಆಫ್ ಸ್ಪೀಚ್ ಯು ಕ್ಯಾನ್ ಯೂಸ್ ಇಟ್ ದ ಮಿನಿಟೆಡ್ ಕ್ರಾಸೆಸ್ ದಿ ಲೈನ್ ಇಟ್ ಬಿ ಡಿಫಿಕಲ್ಟ್ ಹ್ಞೂ ಹೋಗಿದ್ದವರಿಗೆ ಬೈಲು ಸಿಕ್ಕಿದ್ರೆ ಓಕೆ ಹಾಂ ಹಾ ಹೊರಗೆ ಓಡೋಗಿರ್ತಾರೆ ಮೋಸ್ಟ್ಲಿ ನೋ ಪ್ರಾಬ್ಲಮ್ ವಿಲ್ ಕಮ್ ಬ್ಯಾಕ್ ಹ್ಞೂ ನೆಕ್ಸ್ಟ್ ರಿಪೀಟ್ ಆಗಿದ್ದರೆ ಏನಾಗುತ್ತೆ ಕಷ್ಟ ಆಗುತ್ತೆ ಅಷ್ಟೆ ಹಾಂ ಇನ್ನು ಜಾಗೃತವಾಗಿ ನೋಡಿಕೊಂಡ್ರೆ ಏನೂ ಸಮಸ್ಯೆ ಇಲ್ಲಲ್ವಾ ಹಾಂ ದ್ವೇಷ ಮಾಡಿದ ತಕ್ಷಣ ನಿಮಗೆ ಕೇಳಕ್ಕೆ ಏನಾಗ್ತದೆ ಅದೇ ನೀವು ಕೇಳಿಬಿಡಲ್ಲ ಏನು ಹಿಂಗೆ ಮಾತಾಡ್ತಾ ಇದ್ರಿ ನೋ ಬಡಿ ಟಾಕ್ಸ್ ದಟ್ ಈಸ್ ಅ ಪ್ರಾಬ್ಲಮ್ ಹಿಯರ್ ಹಾಂ ಕೇಳಲ್ಲ ಯಾಕೆ ಹಿಂಗೆ ಮಾತಾಡ್ತಿದ್ರು ಅಂತ ಕೇಳಿ ಅಂತ ಹೇಳಿ ಆಗ್ಬೋದಿತ್ತಲ್ಲ ಹಾಂ ಕೇಳಿ ಇದೇ ಕ್ವಶನ್ ಕೇಳ್ರಿ ಇನ್ನೊಬ್ಬನು ಬಂದು ಹೆದ್ರಕೊಂಡ್ಬಿಟ್ಟು ಇದು ಇದು ಮಾಡ್ಕೊಂಡು ಯಾಕೆ ಇದು ಮಾಡ್ತಾ ಇದ್ರಿ ಅಂತ ಅಷ್ಟು ಒಳಗೊಳ ಒಳಗ ನಾನು ಇದಾಗಿ ಹಾಗೆ ಆಗಬೇಕು ಈ ಯುವರ್ ವೈಸ್ ಪೀಪಲ್ ನಾಲೆಜಬಲ್ ಪೀಪಲ್ ಇಫ್ ಯು ಆಸ್ಕ್ ನೋ ಬಡಿ ವಿಲ್ ಡೂ ದಟ್ ವೈ ಡೋಂಟ್ ಯು ಆಸ್ಕ್ ಅಯ್ ಎದು ಬಳಿ ರೋಲ್ ರೈಟಾ ಏ ಡೆಫಿನೆಟ್ಲಿ ಯು ಆರ್ ಆಲ್ ವೆರಿ ಗುಡ್ ಡೂಯಿಂಗ್ ಎ ಗ್ರೇಟ್ ರೋಲ್ ಬಟ್ ಯು ಆರ್ ನಾಟ್ ಕ್ವೆಶನಿಂಗ್ ಹಾಂ ಅದೇ ಓದ್ತಾರಲ್ಲ ರೀ ಓದಲಾ ನೀವು ಕೇಳೋದು ನೀವು ಕೇಳೋ ಪ್ರಶ್ನೆ ಓದಲಿ ಹಾಂ ಬಟ್ ನಿಮ್ಗೆಲ್ಲರೂ ಆನ್ಸರ್ ಮಾಡಲೇಬೇಕಲ್ಲ ಈಗ ನಾನು ಮಾಡ್ತಾ ಇದ್ದೀನಲ್ಲ ಕೂರಿಸ್ಬಿಟ್ಟು ಕೇಳಿಸ್ತಾ ಇದ್ದೀರಲ್ಲ ಎಲ್ಲ ಹೇಳ್ತಾ ಇದ್ದೀನಿ ಹಾಂ ಹಾಂ ನೀವು ನಿಮ್ಮ ಮನೆಯಲ್ಲಿ ಎಲ್ಲೋ ಬರೆದಿದ್ರು ನಾನು ಸಮಾಧಾನ ಹೇಳಲೇಬೇಕಲ್ಲ ಸಮಸ್ಯೆಗೆ ವಿಶೇಷ ಕಾರ್ಯಕ್ರಮಕ್ಕೆ ಟ್ರೈನಿಂಗ್ ಆಗ್ತಾ ಇದೆ ತ್ರೀ ಫೋರ್ ವಿಂಗ್ಸ್ ಇಲ್ಲ ಜಿಯೋದಲ್ಲಿ ಏನಿದೆ ಅದರ ಪ್ರಕಾರ ವಿಂಗ್ಸ್ ಇದ್ದಾವೆ ಸೊ ಅವರೆಲ್ಲರೂ ಕೂಡ ಪ್ರೊಫೆಷನಲ್ ಟ್ರೈನಿಂಗ್ ಇಸ್ ಬೀಯಿಂಗ್ ಇವೆಂಟ್ ಇದೆ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ ಇದರಲ್ಲಿ ಒಂದು ಪರ್ಟಿಕ್ಯುಲರ್ ವಿಂಗ್ಗೆ ಬ್ಯಾಂಗ್ಳೂರಲ್ಲಿ ಟ್ರೈನಿಂಗ್ ನಡೆಯುತ್ತದೆ உழுவவரே பிரதி போலீஸ் ஸ்டேஷனில் கூட ட்ரெனிங் நடித்தது எல்லா ஜனதிங் அதுக்குகை ட்ரெயனிங் நீங்க நோட் தீ யார் அண்ணில் அந்த இங்கே கட்ட கேள்ஸ் சம் கால் கிரிமினல் பிரொசீஜர் கோட் ಕ್ರಿಮಿನಲ್ ಪ್ರೊಸೀಜರ್ ಕೋಡಲ್ಲಿದ್ದಂಥ ಪ್ರತಿಯೊಂದು ಅಧಿಕಾರವನ್ನು ಕೂಡ ಪ್ರತಿ ಪೊಲೀಸ್ ಅಧಿಕಾರಿ ಚಲಾಯಿಸ್ತಾನೆ ಸೊ ವಿಶೇಷ ಕಾರ್ಯಪಡೆಗೆ ಆ ಎಲ್ಲ ಇರ್ತವೆ ಪೊಲೀಸ್ ಎವ್ರಿ ಪೊಲೀಸ್ ಇಸ್ ಮ್ಯಾಂಡೇಟೆಡ್ ಟು ಸ್ಟಾಪ್ ಎನಿ ಕಾಸ್ಬಲ್ ಕ್ರೈಮ್ ವಿತ್ ಎವ್ರಿಥಿಂಗ್ ಇನ್ ಹಿಸ್ ಕೆಪ್ಯಾಸಿಟಿ ಅದರ ಅಡಿಯಲ್ಲಿ ವಿಶೇಷ ಕಾರ್ಯಪಡಕ್ಕೆ ಎಷ್ಟೋ ಬೇಕಾದಷ್ಟು ಇದೆ ಒಂದು ತಪ್ಪು ನಿಲ್ಲಿಸಬೇಕಾದರೆ ಅದಾದಮೇಲೆ नम्बेला ग्रउिसे वन सब इन्स्पेक्टर इज कंप्लीटली एंपवर्ड टू डू एनी थिंग टू डिपर्स ए क्राइम इट इस सब इन्स्पेक्टर नाट एस पी नॉर्ट कमीशनर सब इन्स्पेक्टर हेज गाट आल पवर्स इट इस दी आर पीसी थिंग्स यू ऐस पी आर पी